ಯಾವುದಾದ್ರೂ ಹುಟ್ಟೋಗಿದೆಯಾ ಯಾರೀ ಉಪ ಉಪಾಧ್ಯಕ್ಷರು ನೆಹರೋಜ್ ಖಾನ್ ನೆಹರೋಜ್ ಖಾನ್ ಇವತ್ತಿನವರಿಗೆ ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ ಗ್ಯಾರಂಟಿ ಎಷ್ಟು ಆಂಜನೇಯ ನೀನು ಒಂದು ಲಕ್ಷ ಕೋಟಿ ಬರೀ ಗ್ಯಾರಂಟಿ ವರ್ಗ ಖರ್ಚು ಮಾಡಿರ್ತಕ್ಕಂಥ ಹಣ ಅಲ್ಲಮ ಯಾವ್ದಾದ್ರು ಸರ್ಕಾರ ಖರ್ಚು ಮಾಡಿತ್ತ ಯಾವ್ದಾದ್ರು ಸರ್ಕಾರ ಖರ್ಚು ಮಾಡಿತ್ತ ನೀವು ಮಂತ್ರಿ ಆಗಿದವರು ಒಂದು ಲಕ್ಷ ಕೋಟಿ ಎರಡೂವರೆ ವರ್ಷದಲ್ಲಿ ಡಿ ಟಿ ಶ್ರೀನಿವಾಸ್ ಈ ಗ್ಯಾರಂಟಿ ಯೋಜನೆಗಳ ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನ ಹುಡುಗಿ ಕ್ಷೇತ್ರಕ್ಕೆ ತಂದಿದ್ದಾರೆ ವಿರೋಧ ಪಕ್ಷದವ್ರು ಹೇಳ್ತಾರೆ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ದುಡ್ಡಿಲ್ಲ ದುಡ್ಡಿಲ್ಲದೆ ಹೋದರೆ ಸಾವಿರದ ಇನ್ನೂರ ಐವತ್ತು ಕೋಟಿ ತರ ಕಾಯ್ತಿತ್ತು ತರಕಾಯ್ತು ಇನ್ ಯಾವತ್ತಾರು ಬೈ ಬರಿ ನೋಡಿ ಹೆಂಗೆ ಸುಳ್ಳು ಆರೋಪಗಳನ್ನ ಮಾಡ್ತಾರೆ ದಯಮಾಡಿ ದಯಮಾಡಿ ನೀವೆಲ್ಲ ಅರ್ಥ ಮಾಡ್ಕೋಬೇಕು ನೀವೆಲ್ಲ ಅರ್ಥ ಮಾಡ್ಕೋಬೇಕು ಬಿಜೆಪಿಯವರು

ಸುದ್ದಿಗೋಷ್ಠಿಯನ್ನು ಮಾಡಿ ಹೇಳೋದು ಇವತ್ತೇನಾದರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ರೆ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದಿದ್ರೆ ಮತಗಳತನ ಮಾಡಿ ಅಧಿಕಾರಕ್ಕೆ ಬಂದಿರೋದು ಅವ್ರಿಗೆ ಮಾನ ಮರ್ಯಾದೆ ಇಲ್ಲ ಒಂದು ವೇಳೆ ಮಾನ ಮರ್ಯಾದೆ ಇದ್ರೆ ಒಂದು ವೇಳೆ ಮಾನ ಮರ್ಯಾದೆ ಇದ್ರೆ ಅವ್ರು ಎಲ್ಲರೂ ಕೂಡ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ನಾಚಿಕೆ ಇಲ್ಲ ಅವರಿಗೆ ಬಂಡರು ಶತ ಬಂಡರು ಮತಗಳ ತನ ಮಾಡಿರೋದು ಮಹದೇವಪುರ ಆಳಂದ ಮಹಾರಾಷ್ಟ್ರ ಹರಿಯಾಣ ಕರ್ನಾಟಕ ಮೊನ್ನೆ ಬಿಹಾರದಲ್ಲೂ ಮಾಡಿದ್ದಾರೆ ದಿಲ್ಲಿನಲ್ಲಿ ವೋಟ್ ಮಾಡಿರ್ತಕ್ಕಂಥವರು ಬಿಹಾರದಲ್ಲೂ ವೋಟ್ ಮಾಡಿದ್ದಾರೆ ಯಾರು ಅವ್ರಲ್ಲೋ ಅವ್ರನ್ನೆಲ್ಲ ತಗೊಬಂದು ಮತದಾರ ಪಟ್ಟಿನಲ್ಲಿ ಸೇರಿಸಿದ್ದಾರೆ ಮಹದೇವಪುರ ಬೆಂಗಳೂರು ನಗರದಲ್ಲಿ ಒಂದೇ ರೂಮ್ನಲ್ಲಿ ಒಂದೇ ಮನೆಯಲ್ಲಿ ಎಂಬತ್ತು ಓಟ್ ಇರೋಕ್ಕೆ ಸಾಧ್ಯನಾ ಹೇಳಿಯಪ್ಪ ನೀವೇ ಹೇಳಿ ಹೇಳ್ರಿ ನೀವೇ ಎಂಬತ್ತು ಓಟು ಒಂದೇ ಮನೆಯಲ್ಲಿ ಈ ಬಿಜೆಪಿಯವ್ರಿಗೆ ಅಧಿಕಾರ ಬಿಟ್ಟಿರಕ್ಕೆ ಸಾಧ್ಯನೇ ಇಲ್ಲ ಈ ಮೀನಿದ ಕೆರೆಯಿಂದ ಹೊರಗಡೆ ಹಾಕ್ತಿದ್ರೆ ಹೆಂಗ ಒದ್ದಾಡ್ತದೆ ಹಂಗೆ ಒದಾಡ್ತಾವೆ ಇಂಥ ಬಿಜೆಪಿಯವರು ಮೊನ್ನೆ ಈಗ ಒಂದು ವಾರದಿಂದ ವಿಜಯೇಂದ್ರ ಹೋಗಿ ರೈತರು ಕಬ್ಬು ಬೆಳೆದಾರು ಅವರು ಬೆಲೆ ಜಾಸ್ತಿ ಕೊಡಿ ಅಂತ ಹೇಳಿ ಚಳವಳಿ ಮಾಡ್ತಾ ಇದ್ರು ಎಫ್ ಆರ್ ಪಿ ನಿಗದಿ ಮಾಡೋರು ಯಾರಪ್ಪ ಹಸರು ಟವಲ್ ನಾವಲ್ಲ ಕೇಂದ್ರದವರು

ಆ ಓ ವೈಕರು ಮಾಡತಕ್ಕಂತವವಸಾಯ ಅದರ ಖರ್ಚು ಕೊಬ್ರಾ ಅವೆಲ್ಲಾ ಆಕಿ ಎлистыರ ಕಬ್ಬುನ ಆ ಕಬ್ಬು ಬೆಳೆಸತಕ್ಕಂತದನ ಲ್ಯಕ್ಕಾಕಿ ವೈಕರು ಕೋಜನ್ ಮಾಡತಾರೆ ಆಮೇಲೆ ಅಂತದು ಬಗಾಸ್ ಬಗಾಸ್ ಒಲಾಸಿ ಆಮೇಲೆ ಈ ಎಂ ಎಸ್ ಡಿಗ್ರಿ ಮಾಡೋರು ಯಾರು ರೀ ಹಾ ಕೇಂದ್ರ ಸರ್ಕಾರ ಎಫ್ಆರ್ ಪಿ ಡಿಗ್ರಿ ಮಾಡೋರು ಕೇಂದ್ರ ಸರ್ಕಾರ ಎಥನಾಲ್ ಹಂಚಿಕೆ ಮಾಡೋರು ಯಾರು ಕೇಂದ್ರ ಸರ್ಕಾರ ಈ ಈಗ ಯಡಿಯೂರಪ್ಪ ಮಗನಾಗಿದ್ದಂತೆ ಅಧ್ಯಕ್ಷನಾಗ ಹೋಗಿ ಯಡಿಯೂರಪ್ಪನ ಮಗನಾಗಿ ಹೋಗಿದ್ದಂತೆ ಮಾನವ ಮರ್ಯಾದೆ ಏನಾದ್ರು ಇದೆಯಾ ಅವ್ರಿಗೆ ನಾಚಿಕೆ ಏನಾದ್ರು ಇದೆಯಾ ಅಲ್ಲಿ ಹೋಗಿ ಎತ್ ಕಟ್ಟಕ್ಕೆ ಹೋದ್ರು ಏನು ಅಲ್ಲೇ ರಾತ್ರಿ ಎಲ್ಲ ಬರೆದ್ರು రాత్రి ఎలా మలుగు ఆచరణ నాటక రాకీయ నాటెత్ కట్టారు నోటి కేంద్ర సర్కార అల్లి నరేంద్ర మోదీ ప్రహ్లాద్ జోషి మన మలుగుతుంది ఎల్ మలుగుతు నరేంద్ర మోదీ ಮನೆ ಅಮಿತ್ ಶಾ ಮನೆ ಪ್ರಹ್ಲಾದ್ ಜೋಶಿ ಮನೆ ಅಲ್ಲಿ ಮಲಗಬೇಕಾಗಿತ್ತು ಅಲ್ಲೆಲ್ಲೂ ಎಲ್ಲೂ ಇಲ್ಲಿ ಬಂದು ಮಲಗಿತ್ತು ಇಲ್ಲಿ ರೈತರು ಚಳವಳಿ ಮಾಡ್ತಾ ಇದ್ದಾರೆ ಅಲ್ಲೋ ಮಲಿಗೆ ಅದಕ್ಕೆ ನಾನು ರೈತರೆಲ್ಲ ಶುಗರ್ ಫ್ಯಾಕ್ಟ್ರಿ ಕರೆದೆ ಮೀಟಿಂಗ್ ಮಾಡಿದೆ ಮೀಟಿಂಗ್ ಮಾಡಿ ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಇನ್ನೂ ಮುನ್ನೂರು ರೂಪಾಯಿ ಮೂರು ಸಾವಿರದ ಮುನ್ನೂರು ರೂಪಾಯಿ ನಾನು ಡಿ ಸಿ ಕೈಲಿ ಹೇಳಿ ಕಳಿಸಿದ್ದೆ ಬೆಳಗಾವಿ ಡಿ ಸಿ ಕೈಲಿ ಮೂರು ಸಾವಿರದ ಇನ್ನೂರು ಆಮೇಲೆ ಅದರ ಮೇಲೆ ನೂರು ರೂಪಾಯಿ ನಾನು ಫ್ಯಾಕ್ಟ್ರಿ ಐವತ್ತು ರೂಪಾಯಿ ಕೊಡಿ ಸರ್ಕಾರದಿಂದ ಐವತ್ತು ರೂಪಾಯಿ ಕೊಡ್ತೀವಿ நூறு ரூபாய் கொடுத்தீங்க அந்த கடா ரெத்தர படுக்கல மனுஷிய அல்லே தனே அன்தான ತಗಬೇಕು ಅನ್ನೋದು ಗೊತ್ತಾಗಿದೆ ಒಳ್ಳೆ ತಂದಲ್ಲೇ ಅನುದಾನವನ್ನು ಇದರಿಂದ ಏನಾದ್ರು ಸತ್ಯಾಂಶ ಇದೆಯಾ ನೀವು ಹೇಳಿ ಕೂಡ್ಲಿಗಿಯವ್ರು ಹೇಳಿ ಬಿಜೆಪಿಯವರು ಮಾಡ್ತಕ್ಕಂತ ಆರೋಪದಲ್ಲಿ ಸರ್ಕಾರದಲ್ಲಿ ದುಡ್ಡಿಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ ಕೂಡ್ಲಿಗಿನಲ್ಲಿ ಯಾವ್ದಾದ್ರು ಕೆಲಸ ನಿಂತೋಗಿದೆಯಾ ಅನುದಾನದ ಕೊರತೆಯಿಂದ ಯಾವುದು ಕೊರತೆಯಿಂದ ನಿಂತಿಲ್ಲ ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ತಂದಿರತಕ್ಕಂಥದ್ದು ಎರಡೂವರೆ ವರ್ಷದಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಅನುದಾನವನ್ನು ತರ್ತಾರೆ ನೀವೆಲ್ಲ ಆಶೀರ್ವಾದ ಮಾಡಿದ್ರಿ ಲೋಕಸಭೆಯಲ್ಲೂ ಆಶೀರ್ವಾದ ಮಾಡಿದ್ರಿ ವಿಧಾನಸಭೆನಲ್ಲೂ ಆಶೀರ್ವಾದ ಮಾಡಿದ್ರಿ ಲೋಕಸಭೆಯಲ್ಲಿ ತುಕಾರಾಮ್ ತುಕಾರಾಮನ್ನ ಗೆಲ್ಲಿಸಿದ್ರಿ ನೀವು ಸುಮಾರು ನಾನು ಬಂದಿದ್ದೆ ನೀವು ಪರವಾಗಿ ಓಟ್ ಕೆಳಗೆ ಬಂದಿದ್ದೆ ಇಂದು ಪರವಾಗಿ ಓಟ್ ಕೆಳಗೆ ಬಂದಿದ್ದೆ ಶ್ರೀನಿವಾಸ್ ಪರವಾಗಿ ಓಟ್ ಕೆಳಗೆ ಬಂದಿದ್ರಿ ಸುಕಾರಾಮ್ ಪರವಾಗಿ ಓಟ್ ಕೆಳಗೆ ಬಂದಿದ್ದೆ ನೀವು ಎರಡೂ ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದೀರಿ ಎನ್ ಟಿ ಶ್ರೀನಿವಾಸರವರಿಗೆ ಆಶೀರ್ವಾದ ಮಾಡಿದ್ದೀರಿ ತುಕಾರಾಮ ಅವರಿಗೆ ಆಶೀರ್ವಾದ ಮಾಡಿದ್ದೀರಿ ನಾವು ನಮ್ಮ ಪಕ್ಷ ಚುನಾವಣೆಯಾಗಿರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಇನ್ನೂ ಎರಡೂವರೆ ವರ್ಷ ನಮ್ಮ ಪಕ್ಷ ಅಧಿಕಾರದಲ್ಲಿರ್ತದೆ

ಖಜಾನೆ ಖಾಲಿ ಆಗ್ತದೆ ಖಜಾನೆ ಖಾಲಿ ಆಗ್ತದೆ ದುಡ್ಡಿಲ್ಲ ಇವತ್ತು ಸಬ್ಸಿಡಿ ಕೊಡ್ತಾ ಇರ್ತಕ್ಕಂಥದ್ದು ಸರ್ಕಾರ ಒಂದು ಲಕ್ಷದ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಸಬ್ಸಿಡಿ ಕೊಡ್ತಕ್ಕಂಥದ್ದು ಅವರ ಸಬ್ಸಿಡಿಗೂ ಸೇರಿ ನಾವು ಕೊಡ್ತಕ್ಕಂಥ ಎಲ್ಲ ಸಬ್ಸಿಡಿ ಸೇರಿ ಒಂದು ಲಕ್ಷದ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ ದಿವಾಳಿ ಆಗಿರತಕ್ಕಂಥ ಸರ್ಕಾರ ಖಜಾನೆ ಖಾಲಿ ಆಗಿರ್ತಕ್ಕಂಥ ಸರ್ಕಾರ ಕೊಡ್ಲಿಕ್ಕೆ ಸಾಧ್ಯನಾ ನಮ್ಮ ಅಭಿವೃದ್ಧಿ ಕೆಲಸಗಳಿಗೂ ದುಡ್ಡು ಇದೆ ಮತ್ತೆ ಗ್ಯಾರಂಟಿ ಯೋಜನೆಗಳಿಗೂ ದುಡ್ಡಿದೆ ಮುಂದೆನೂ ಕೂಡ ನಾವೆಲ್ಲ ಏನು ಐನೂರು ಹದಿಮೂರು ಭರವಸೆಗಳನ್ನು ಕೊಟ್ಟಿದ್ದೀವಿ ಐನೂರು ಹದಿಮೂರು ಭರವಸೆಗಳನ್ನು ತೀರಿಸ್ತೀವಿ ಜಾರಿ ಮಾಡ್ತೀವಿ ಎಂತ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ಸರ್ಕಾರ ನಿಮ್ ಸರ್ಕಾರ ಎನ್ ಟಿ ಶ್ರೀನಿವಾಸ್ ನಿಮ್ಮ ಎಲ್ ಎ ನಿಮ್ ಜೊತೆ ಇರ್ತಕ್ಕಂಥ ಎಂ ಎಲ್ ಎ ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸತಕ್ಕಂಥ ಎ ಅಲ್ವಾ ಅಲ್ವೇನ್ರಿ ನಿಮ್ಮ ಆಶೀರ್ವಾದ ಯಾವಾಗಲೂ ಕೂಡ ಇರಲಿ ನಮ್ಮ ಮೇಲೆ ಅಂತ ಹೇಳಿ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ನಾನು ಬೆಂಗಳೂರಿಗೆ ಹೋಗ್ಬೇಕು ಯಾಕಂತಂದ್ರೆ ನಾಲ್ಕೂವರೆಗೆ ಹೆಲಿಕಾಪ್ಟರ್ನಲ್ಲಿ ಹೋಗಬೇಕು ನಾಲ್ಕೂವರೆಗೆ ಹೆಲಿಕಾಪ್ಟರ್ನಲ್ಲಿ ಹೋಗ್ಬೇಕು ಅದರಿಂದ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ನನ್ನ ಮಾತುಗಳನ್ನು ಮುಗಿಸ್ತೇನೆ ದಯಮಾಡಿ ನಿಮ್ಮ ಆಶೀರ್ವಾದ ಯಾವಾಗಲೂ ಕೂಡ ನಮ್ಮ ಮೇಲೆ ಇರಲಿ ನಮ್ಮ ಪಕ್ಷದ ಮೇಲೆ ಇರಲಿ ಕೆ ಶ್ರೀನಿವಾಸ್ ಮೇಲೆ ಇರಲಿ ಅಂತ ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಮ್ಮ ಮಾತೃವೃಂದ ಮುಕ್ತರೇ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಂವಿಧಾನ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ YouTube ಚಾನೆಲ್ Subscribe ಮಾಡಿ bell icon ಕ್ಲಿಕ್ ಮಾಡಿ